Hi everyone, welcome back to my channel Divya Creation.
ಇವತ್ತೊಂದು ಹಳೇ ಡಿಸೈನ್ನ ತೋರಿಸ್ತಾ ಇದ್ದೀನಿ. ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ, ಎಲ್ಲರೂ ಲೈಕ್ ಮಾಡುವಂಥ ಡಿಸೈನು. ಅದಕ್ಕೆ ಆರೆಳೆ ದಾರ ತೊಗೋಬೇಕು. ಆರೆಳೆನ ಡಬಲ್ ಮಾಡಿದಾಗ 12 ಎಳೆ ಆಗುತ್ತೆ. ಈ ಥರ ಸೂಜಿಗೆ ಪೋಣಿಸ್ಕೊಂಡು ಇಟ್ಕೊಂಡು ಬಿಡಬೇಕು. ಒಂದು 5 to 6 ಜಾಸ್ತಿನೇ ತೊಗೋಬೇಕು, ಏಕೆಂದರೆ ಬೇಗ ಬೇಗ ಹಾಕಬೇಕಂದ್ರೆ ಈ ಡಿಸೈನ್ ತುಂಬಾ ಟೈಮ್ ತೊಗೊಳುತ್ತೆ. ಪೋಣಿಸ್ಕೊಂಡಿರೋ ದಾರಾನ ಸೀರೆಗೆ ಹಾಕಿ ಈ ಥರ ಸಮ ಮಾಡಿ ಕಟ್ ಮಾಡ್ಕೋಬೇಕು. ಎಷ್ಟು ಲೆಂತ್ ಬೇಕು ಅನ್ನೋದು ನಮ್ಮ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಎಷ್ಟು ಸ್ಟೆಪ್ಸ್ ಹಾಕ್ತೀರಾ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಎರಡೇ ಸ್ಟೆಪ್ಸ್ ಹಾಕ್ತಾ ಇರೋದು, ಹಾಗಾಗಿ ನಾನು 9 ಸೆಂಟಿಮೀಟರಷ್ಟು ಲೆಂತ್ನ ತೊಗೊಂಡಿದ್ದೀನಿ. ಇವಾಗ ಇದನ್ನು ಬೆರಳಿಗೆ ಸುತ್ತಕೊಂಡು ಕ್ರೋಶಾನ ತೊಗೊಂಡು ಆ ಕ್ರೋಶಾದು ಮುಂದೆ ಶಾರ್ಪ್ ಎಡ್ಜ್ ಇದೆ ಅಲ್ಲ, ಅಲ್ಲಿಂದ ನಂತರ ವಾಪಸ್ ದಾರನ ತೊಗೋಬೇಕು. ಮತ್ತು ಕ್ರೋಶ ಹಿಂದೆಯಿಂದ ಬೆರಳಿಗೆ ನೂಲ್ಕೊಂಡಿರೋ ದಾರದ ಒಳಗಡೆ ಹಾಕೋಬೇಕು. ಆವಾಗ ನಮಗೆ ನಾಟ್ ಹಾಕೋದಕ್ಕೆ ಈಸಿ ಆಗುತ್ತೆ. ಈ ಥರ ಹಾಕೊಂಡ್ಮೇಲೆ ಬೆರಳಲ್ಲಿರೋ ದಾರನ ಲೂಸ್ ಮಾಡಿ ಕ್ರೋಶಯಿಂದ ಅದನ್ನು ಎಲ್ಲಿ ತುಂಬ ಹೆಡ್ಜಿಗೆ ಬೇಕಾದರೂ ಮೂವ್ ಮಾಡ್ಕೋಬೋದು, ಅಥವಾ ಮಿಡಲಿಗೆ ಬೇಕಾದರೂ ಮೂವ್ ಟೈಟಾಗಿ ನಾಟ್ ಮಾಡ್ಕೋಬೇಕು. ಈ ಥರ ನಾಟ್ ಮಾಡ್ಕೊಂಡ್ಮೇಲೆ ಒಂದು ಸಲ ಚೆಕ್ ಮಾಡಬೇಕು, ಅದು ಲೂಸ್ ಇದೆಯಾ ಟೈಟ್ ಇದೆಯಾ ಅಂಥೇಳಿ. ಸೊ ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ, ಆರೆಳೆ ದಾರನ ತೊಗೊಂಡು ಅದನ್ನು ಡಬಲ್ ಮಾಡಬೇಕು. ಡಬಲ್ ಮಾಡಿಬಿಟ್ಟು ನೆಕ್ಸ್ಟ್ ಅದನ್ನು ಸ್ಯಾರಿಗೆ ಡೈರೆಕ್ಟಾಗಿ ನೋಡಿ ಈ ಥರ ಈಕ್ವಲ್ ಆಗಿರಬೇಕು. ಸೊ ಒಂದು ಚಿಕ್ಕದು ದೊಡ್ಡದು ಇದ್ದರೆ ನಾಟ್ ಮಾಡೋದಕ್ಕೆ ತುಂಬಾ ಕಷ್ಟ ಅನಿಸುತ್ತೆ, ಮತ್ತು ನೆಕ್ಸ್ಟ್ ಸ್ಟೆಪ್ಗೆ ಶಾರ್ಟೇಜ್ ಬರುತ್ತೆ ಥ್ರೆಡ್ಡು. ಸೊ ಡಿಸ್ಟೆನ್ಸ್ನ ನೋಡ್ಕೋಬೇಕು. ನಾನಿಲ್ಲಿ ಹಾಫ್ ಹಾಫ್ ಇಂಚ್ ಡಿಸ್ಟೆನ್ಸಲ್ಲಿ ನಾನು ಒಂದೊಂದು ನಾಟನ್ನ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಥರ ಈಕ್ವಲ್ ಮಾಡಿಕೊಂಡು ಅದನ್ನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ಕೊಂಡ್ಮೇಲೆ ಕ್ರೋಶ ತೊಗೋಬೇಕು. ಸೊ ನೋಡಿ, ಕಟ್ ಮಾಡ್ಕೊಂಡ್ಮೇಲೆ ಕ್ರೋಶ ತೊಗೊಂಡು ನಾಟ್ ಮಾಡ್ಕೋಬೇಕು. ಇದು ಸೆಕೆಂಡ್ ಸ್ಟೆಪ್ಪು. ಇದರಲ್ಲಿ ನಾಟ್ ಆದಮೇಲೆ ನೋಡಿ ಸೆಕೆಂಡ್ ಸ್ಟೆಪ್ಸಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಆರಾರು ಎಳೆ ಮಾಡ್ಕೊಂಡಿದ್ದೀವಲ್ಲ, ಆ ಆರಾರು ಎಳೆನ ನಾವು ಈ ಥರ ಈಕ್ವಲಾಗಿ ಡಿವೈಡ್ ಮಾಡಿಕೊಂಡು ಈ ಥರ ನಾಟ್ ಮಾಡ್ಕೋಬೇಕು. ಮತ್ತು ಬೆರಳಿಗೆ ದಾರಾನ ಸುತ್ತಕೊಂಡು ಮತ್ತು ಕ್ರೋಶದಿಂದ ಈ ಥರ ದಾರ ಎಳ್ಕೊಬೇಕು. ಎಳ್ಕೊಂಡಾದಮೇಲೆ ಉಲ್ಟಾ ಕ್ರೋಶ ಉಲ್ಟಾ ಹಾಕಿ ಈ ಥರ ನಾವು ಎಲ್ಲಿಗೆ ಬೇಕಲ್ಲಿಗೆ ನಾಟನ್ನ ಮೂವ್ ಮಾಡ್ಕೋಬೋದು. ಇದರಲ್ಲಿ ಏನು ಟ್ರಿಕ್ಕಿ ಅಂತ ಏನು ಅನಿಸಲ್ಲ, ತುಂಬ ಈಸಿಯಾಗಿದೆ. ಕ್ರೋಶದಿಂದ ಹಾಕ್ತಾ ಹೋದರೆ ತುಂಬ ಸಾಫ್ಟಾಗಿ ಮತ್ತು ಕ್ಲೀನಾಗಿ ಬರುತ್ತೆ. ಎಲ್ಲೂ ಏನೂ ರಿಂಕಲ್ಸ್ ಆಗಲ್ಲ, ಆರಾಮ್ಸೆ ಹಾಕ್ಕೊಳ್ತಾ ಹೋಗ್ಬೋದು. ಇದೇ ಥರ ಫಸ್ಟ್ ಸ್ಟೆಪ್ಸ್ನ ನಾಟ್ ಮಾಡ್ಕೊಳ್ತಾ ಹೋಗಬೇಕು. ಫಸ್ಟ್ ಸ್ಟೆಪ್ ಆದಮೇಲೆ ಸೆಕೆಂಡ್ ಸ್ಟೆಪ್ಪು, ಮತ್ತು ನಿಮಗೆ ಬೇಕಂದರೆ ಥರ್ಡ್ ಸ್ಟೆಪ್ಪು ಹಾಕೋಬೋದು. ನಾನು ಇದನ್ನು ಫಾಸ್ಟಾಗಿ ತೋರಿಸ್ತಾ ಇದ್ದೀನಿ. ಸೊ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿರುತ್ತೆ. ನೋಡಿ, ಈ ಥರ ಮೂವ್ ಆಗುತ್ತಲ್ಲ, ಈ ಟೈಮಲ್ಲಿ ನಮಗೆ ಎಲ್ಲಿಗೆ ಬೇಕಲ್ಲಿಗೆ ಮೂವ್ ಮಾಡಿಕೊಂಡ್ರೆ ನಾಟು ನೀಟಾಗಿ ಕೂತ್ಕೊಳ್ಳುತ್ತೆ. ಸೊ ನೋಡಿ, ಈ ಥರ ನೀವು ಕೌಂಟ್ ಮಾಡೋದು ಬೇಡ ಎಳೆನ, ಅದು ಆಫ್ ಆಫ್ ಮಾಡ್ಕೊಂಡಿರೋದ್ರಿಂದ ಈಸಿಯಾಗಿ ನಮಗೆ ಡಿವೈಡ್ ಆಗುತ್ತೆ. ಸೊ ಕೌಂಟ್ ಮಾಡಿ ಮಾಡೋ ಅಂಥದ್ದೇನಿಲ್ಲ. ಒಂದು ದಾರ ಹೆಚ್ಚು ಕಮ್ಮಿ ಆದರೂ ಏನು ತೊಂದರೆ ಇಲ್ಲ, ಅಷ್ಟೊಂದೇನು ಡಿಫ್ರೆನ್ಸ್ ಗೊತ್ತಾಗಲ್ಲ. ಬಟ್ ಮಾಡ್ಬೋದು, ಆರಾಮ್ಸೆ ಮಾಡ್ಬೋದು. ಬಿಗಿನರ್ಸ್ ಕೂಡ ಟ್ರೈ ಮಾಡ್ಬೋದು. ಕ್ರೋಶಾಯಿಂದ ಟ್ರೈ ಮಾಡಿದ್ರೆ ಬೆಟರು. ಬೆರಳಲ್ಲೂ ಟ್ರೈ ಮಾಡ್ಬೋದು ಮತ್ತು ನಾರ್ಮಲ್ ನೀಡಲಲ್ಲೂ ಹಾಕ್ಬೋದು. ನಾರ್ಮಲ್ ನೀಡಲಲ್ಲಿ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಬಟ್ ಅದು ತುಂಬ ಸಣ್ಣ ಇರೋದ್ರಿಂದ ಮತ್ತು ಶಾರ್ಪ್ ಎಡ್ಜ್ ಇರುತ್ತೆ ಅದರಲ್ಲಿ, ಸ್ವಲ್ಪ ಕಷ್ಟ, ಚುಚ್ಕೊಳ್ಳುತ್ತೆ, ಸ್ಲಿಪ್ ಆಗುತ್ತೆ ಅಂತ ಹೇಳಿ. ಬಟ್ ಕ್ರೋಶ ಆದರೆ ತುಂಬ ಚೆನ್ನಾಗಿ ಫಿನಿಶಿಂಗ್ ಬರುತ್ತೆ. ನೋಡಿ, ಈ ಥರ ಎಷ್ಟು ಈಸಿಯಾಗಿ ಹಾಕ್ತಾಯಿದ್ದೀನಿ ನೋಡಿ. ಈ ಥರ ಡಿವೈಡ್ ಮಾಡ್ಕೊಂಡು ಮಾಡ್ಕೊಂಡು ಹಾಕ್ಕೊಳ್ತಾ ಹೋಗೋದು. ಇವಾಗ ನಾನು ನಿಮಗೆ ನೆಕ್ಸ್ಟ್ ಸ್ಟೆಪ್ಸ್ನ ಹೇಗೆ ಹಾಕೋದು ಅಂತ ತೋರಿಸ್ತೀನಿ. ಅದು ಸೇಮ್ ಇದೇ ಥರನೇ ಬರುತ್ತೆ. ಸೊ ಎಲ್ಲ ಹೋಲ್ ಸ್ಯಾರಿ ಇದೇ ಥರನೇ ಹಾಕ್ಕೊಳ್ತಾ ಹೋಗಬೇಕು. ಸೊ ನೋಡಿ, ನಾಟ್ ಎಷ್ಟು ನೀಟಾಗಿ ಬರುತ್ತೆ ನೋಡಿ. ಎಲ್ಲೂ ಒಂದು ದಾರನೂ ಆ ಕಡೆ ಈ ಕಡೆ ಆಗಿಲ್ಲ, ಒಂದು ರಿಂಕಲ್ ಕೂಡ ಬಂದಿಲ್ಲ. ಸೊ ನೆಕ್ಸ್ಟ್ ಸ್ಟೆಪ್ಸ್ ನೋಡಿ, ಇವಾಗ ನಾಟ್ ಹಾಕ್ಕೊಂಡು ಉಳ್ದಿರತ್ತಲ್ಲ ಅದೆರಡೂ ಒಂದೇ ಸಲ ಗಂಟು ಹಾಕ್ಕೊಳ್ಳೋದು. ಸಪೋಸ್ ನಿಮಗೇನಾದರೂ ಇನ್ನೂ ಒಂದು ಸ್ಟೆಪ್ ಹಾಕೋಬೇಕಂತಲೇ ಸೇಮ್ ಸೆಕೆಂಡ್ ಸ್ಟೆಪ್ ತೋರಿಸಿದ್ನಲ್ಲ ಅದೇ ಥರನೇ ಹಾಫ್ ಹಾಫ್ ಹಾಕ್ಕೊಳ್ತಾ ಹೋಗಿ ಫಿನಿಶಿಂಗ್ ಕೊಡೋದಷ್ಟೇ. ತುಂಬ ಈಸಿ ಡಿಸೈನು. ಟ್ರೈ ಮಾಡಿ ಎಲ್ಲರೂ ಒಂದು ಸಲ. ಇಷ್ಟ ಆದರೆ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ತೀರಾ ನೋಡ್ತೀರಾ, ಪ್ಲೀಸ್ do subscribe. So ನೋಡಿ ಎಷ್ಟು ನೀಟಾಗಿ ಬಂತು. ದೂರ ದೂರ ಹಾಕಿದ್ರೂ ಚೆನ್ನಾಗಿ ಬರುತ್ತೆ, ಹತ್ತಿರ ಹಾಕಿದ್ರೂ ಚೆನ್ನಾಗಿ ಬರುತ್ತೆ. ಸೊ ನಾನು ಇದನ್ನು ಕಂಪ್ಲೀಟ್ ಮಾಡಿ ಫೈನಲ್ ಲುಕ್ನ ತೋರಿಸ್ತೀನಿ. ಇಲ್ಲಿ ನೋಡಿ, ಹಾಫ್ ಸ್ಯಾರಿ ಕಂಪ್ಲೀಟ್ ಮಾಡಿದ್ದೀನಿ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ, ಪುಟ್ ಪುಟ್ಟದಾಗಿ. ಈ ಡಿಸೈನ್ Honeycomb design ಅಂತ ಹೇಳ್ತಾರೆ. ಇದಕ್ಕೆ ನೀವು 450 to 500ನ ಚಾರ್ಜ್ ಮಾಡ್ಬೋದು. ತುಂಬಾ ಟೈಮ್ ತೊಗೊಳುತ್ತೆ, ತುಂಬ ಪೇಷನ್ಸ್ ಬೇಕು ಇದು ಹಾಕೋದಕ್ಕೆ. ಬಟ್ ತುಂಬಾ ಎಲಿಗೆಂಟಾಗಿ ಕಾಣಿಸುತ್ತೆ. ಇವಾಗ ಫೈನಲ್ ಲುಕ್ನ ತೋರಿಸ್ತೀನಿ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಕುಚ್ಚೆಲ್ಲ ಹಾಕಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ನಿಮ್ಮ ಸ್ಯಾರಿ ಕಲರ್ ಕಾಂಬಿನೇಷನ್ ನೋಡಿ ನೀವು ಹಾಕಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. Thank you for watching.